ಅತ್ಯಾಚಾರ ಕೇಸ್ನಲ್ಲಿ ಜೈಲು ಸೇರಿದಂತ ಮಡೆನೂರು ಮನು ಈಗ ರಿಲೀಸ್ ಆಗಿದ್ದಾರೆ. ಸದ್ಯ ಸಂತ್ರಸ್ತೆ ನಮ್ಮ ಜೊತೆ ಇದ್ದಾರೆ. ಈಗ ಕಾನೂನು ಹೋರಾಟವನ್ನ ಯಾವ ರೀತಿ ಮಾಡ್ತಾರೆ, ಈಗ ಅವ್ರು ಯಾವ ಪರಿಸ್ಥಿತಿಲಿದ್ದಾರೆ ಅಂತ ಕೇಳೋಣ. ಹಾಯ್, ಹೇಗಿದೆ ಈಗ? ಅಂದ್ರೆ ಈಗ ಇಷ್ಟೆಲ್ಲ ಕೇಸ್ ಆಯ್ತು, ಏನೇನೋ ಕಂಪ್ಲೇಂಟ್ಸ್ಗಳಾಯ್ತು, ನಿಮ್ಮ ಬಗ್ಗೆನೂ ಬ್ಯಾಡ್ ಕಮೆಂಟ್ಸ್ಗಳೆಲ್ಲ ಬಂತು. ಸೊ ಈಗ ಈ ಕೇಸೆಲ್ಲ ಆದ್ಮೇಲೆ ನಿಮ್ಮ ಪರಿಸ್ಥಿತಿ ಪ್ರೆಸೆಂಟ್ ಹೇಗಿದೆ?
ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಮೇಡಮ್, ಜಸ್ಟ್ ಹೋರಾಡ್ತಿದ್ದೀನಿ ಅಷ್ಟೇ. ಹೆಂಗಿದೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ
ಓಕೆ, ಅಂದ್ರೆ ಈ ಮುಂಚೆ ಆದ್ರೆ ಯಾವುದೋ ಶೋ ಮಾಡ್ಕೊಂಡು ಅಥವಾ ಏನಾದ್ರು ಒಂದು ಮಾಡ್ಕೊಂಡು ಜೀವನನ ಸಾಗಿಸ್ತಾ ಇದ್ರಿ, because ನಿಮ್ಗೆ ಯಾರು ಇಲ್ಲ ಅಂತ ಕೂಡ ಹೇಳ್ತೀರಾ. ಈಗ ಪ್ರೆಸೆಂಟು ಜೀವನಾಂಶಕ್ಕೆ ಏನ್ ಮಾಡ್ತಾ ಇದ್ದೀರಾ?
ಸದ್ಯಕ್ಕೆ ಏನೂ ಮಾಡ್ತಾ ಇಲ್ಲ ಆ್ಯಕ್ಚುಲಿ. ಸೊ ಬರೀ ಇದು ಕಾನೂನು ಹೋರಾಟ ಏನಿದೆ ಅದಷ್ಟೇ ಮಾಡ್ತಾ ಇದ್ದೀನಿ, ಏನೂ ಕೆಲಸ ಮಾಡ್ತಿಲ್ಲ.
ಓಕೆ, ಈಗ ಮಡೆನೂರು ಮನು ಆಚೆ ಬಂದಿದ್ದಾರೆ, ನೀವು ಕೇಸ್ ಹಾಕಿದ್ರಿ, ಅವ್ರು ಬೇಗ ಜೈಲಿಂದ ಹೊರಗೆ ಬಂದ್ರು. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಏನಾಯ್ತು ನಿಮ್ಮ ಕೇಸ್ ವಿಚಾರ?
ಫಸ್ಟ್ ಆಫ್ ಆಲ್ ನಮಗೆ ಕೇಸ್ ವಾದ ವಿವಾದ ನಡಿಬೇಕಾದ್ರೆ ನಮಗೆ PP contact ನಮಗೆ ಸಿಕ್ಕಿಲ್ಲ. ಸೊ ಎಲ್ಲ ಆಗಿ ಇನ್ನೇನು ಬೇಲ್ ಆರ್ಡ್ರು ಹಿಯರಿಂಗ್ ಇದೆ, ಲಾಸ್ಟ್ ಹಿಯರಿಂಗ್ ಇದೆ ಅನ್ನಂಗೆ ನಮಗೆ PP contact ಸಿಕ್ಕಿದ್ದು. ಸೊ ಹಾಗಾಗಿ ನಮಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇಲ್ಲದೇ ಇರೋದ್ರಿಂದ ಸೊ ಅವನಿಗೆ ಜಾಮೀನು ಸಿಕ್ಕಿದೆ. ಸೊ ಅಲ್ಲಿ ವಾದ ವಿವಾದಕ್ಕೆ ಬೇಕಾದಂಥ ಸಾಕ್ಷಿಗಳು ನನ್ನ ಹತ್ರ ಇತ್ತು, ಅದು ಅವ್ರಿಗೆ ತಲುಪಿಲ್ಲ. ಸೊ ತಲುಪಿ ಅಲ್ಲಿ ವಾದ ವಿವಾದಗಳಾಗಿಲ್ಲ, ಹಾಗಾಗಿ ಅವನಿಗೆ ಜಾಮೀನು ಸಿಕ್ಕಿದೆ.
ಅಂದ್ರೆ ನಿಮ್ಮಲ್ಲಿರೋ ಸಾಕ್ಷಿಗಳು ಸೋಷಿಯಲ್ ಮೀಡಿಯಾದಲ್ಲೇ ಓಡಾಡ್ತಾ ಇದ್ದಾವೆ, ಬಟ್ ನಿಮ್ ಕಡೆ ಲಾಯರ್ ಯಾರು? ಯಾಕದು ಅವ್ರಿಗೆ ತಲುಪಲಿಲ್ಲ? ಏನಾಯ್ತು ವಾದ ವಿವಾದಗಳು? ನೀವು ಹೋಗ್ಲೇ ಇಲ್ವಾ ಕೋರ್ಟಿಗೆ?
ಇಲ್ಲ ಮೇಡಮ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಬಟ್ ನನ್ನ ಮೊಬೈಲು ಆಲ್ರೆಡಿ ಪೊಲೀಸ್ ಅವರು ವಶದಲ್ಲಿತ್ತು, ಅವ್ರ ವಶದಲ್ಲಿ. ಸೊ ಹಾಗಾಗಿ ಅವರು ಬೇರೆ ಕಾಂಟ್ಯಾಕ್ಟ್ ಮಾಡ್ಬೋದಿತ್ತೇನೋ, ಬಟ್ ಗೊತ್ತಿಲ್ಲ ಅದು ಯಾವ ಥರ ಹೆಂಗಾಯ್ತು ಅಂತ. ಒಟ್ಟಿನಲ್ಲಿ ಬೇಲ್ ಆರ್ಡ್ರ್ ಆಗೋ ಹಿಂದಿನ ದಿನ ನಮಗೆ ಕಾಂಟ್ಯಾಕ್ಟ್ ಸಿಕ್ಕಿದ್ದು ಅಷ್ಟೆ.
ಓಕೆ, ಈಗ ನಿಮ್ಮ ಮುಂದಿನ ಹೋರಾಟ?
ಹೋರಾಡ್ತಿದ್ದೀನಿ ಮೇಡಮ್, ದೇವ್ರನ್ನ ನಂಬಿದ್ದೀನಿ, ನೋಡ್ಬೇಕು ಏನಾಗುತ್ತೆ ಅಂತ ಕಾಯ್ತೀನಿ.
ಈಗ ಮಡೆನೂರ್ ಮನು ಜೈಲಿಂದ ಹೊರಗೆ ಬಂದಾದ್ಮೇಲೆ ನಿಮ್ಮ ಮೇಲೆ ವಾಪಸ್ ಕೇಸ್ ಹಾಕಿದ್ದಾರೆ ಅಂತ ಕೇಳ್ಪಟ್ವಿ. ಏನ್ ಹಾಕಿದ್ದಾರೆ, ಏನಾಯ್ತು?
ಹಾಗೇನಿಲ್ಲ ಮೇಡಮ್, ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿರೋದು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಏನೋ ಕಂಪ್ಲೇಂಟ್ ಹಾಕಿದಾರಂತೆ. ಅದಕ್ಕೆ ನಾವು ವಾಪಸ್ ಏನು ಕೊಡಬೇಕೋ ಅದನ್ನು ನಾವು ತಿರುಗಿಸ್ಕೊಡ್ತೀವಿ ಅಷ್ಟೆ.
ಇವಾಗ ಸೋಷಿಯಲ್ ಮೀಡಿಯಾ ನೋಡಿದಾಗ ನಿಮ್ಮ ಬಗ್ಗೆ ಮತ್ತೆ ಮಡೆನೂರ್ ಮನು ವೈಫ್ ಬಗ್ಗೆ ಒಂದಷ್ಟು ವಿಡಿಯೋಸ್ಗಳು ಓಡಾಡ್ತಿದ್ದಾವೆ. ಅಂದ್ರೆ ಅವ್ರ ಮನೆಗೆ ನೀವು ಹೋಗೋದು ಅಥವಾ ಅವ್ರು ಬಂದಾಗ ಅವ್ರ ಮಗಳ ಜೊತೆ ತುಂಬಾ ಆತ್ಮೀಯವಾಗಿರೋದು, ಈ ತರ ಒಂದು ಒಳ್ಳೆ ಬಾಂಡಿಂಗ್ ಇರೋ ಅಂಥದ್ದು. ಈ ಮೊದ್ಲೆಲ್ಲ ಅವ್ರಿಗೆ ಗೊತ್ತಿತ್ತಾ? ಹೇಗೆ, ಯಾವಾಗ ಮಾಡಿದ್ದಿ ರೀಲ್ಸ್ಗಳೆಲ್ಲ?
ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ನಾನೇ ಫೋನ್ ಮಾಡಿ ಹೇಳಿದ್ರು ಆಕೆನೇ ಬಂದು ನನ್ನ ಕಾರಲ್ಲಿ, ನಾನೇ ಫೋನ್ ಮಾಡಿ ಅವಳಿಗೆ ಎಲ್ಲ ವಿಷಯ ತಿಳಿಸಿದ್ದು. ತಾನು ಕಾರಲ್ಲಿ ಬಂದು ಅವತ್ತು ಕಂಪ್ಲೇಂಟ್ ಕೊಡೋ ದಿನ ಅವಳು ಕೂಡ ದೌರ್ಜನ್ಯ ಮಾಡಿ ಕಂಪ್ಲೇಂಟ್ ಕೊಡೋದನ್ನ ತಡೀತಾಳೆ. ಈ ಎಲ್ಲದನ್ನು ನೋಡಿದ್ರೆ ಕೊನೆಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ನಂಗೇನು ಗೊತ್ತೇ ಇಲ್ಲ ಅಂತ ಫೋರ್ಸ್ ಕೊಡ್ತಾರಲ್ಲ, ಸೊ ಅದನ್ನೆಲ್ಲ ನೋಡಿದ್ರೆ ನನ್ಗೆ ಅನ್ನಿಸ್ತಿದೆ ಇದೆಲ್ಲ ಅವರಿಬ್ರು ಸೇರಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ನನ್ಗೆ ಅನ್ನಿಸ್ತಿದೆ.
ಓಕೆ, ಈಗ ಮಡೆನೂರು ಮನು ಜೈಲಿಂದ ವಾಪಸ್ ಬಂದಾದ್ಮೇಲೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಶಿವಣ್ಣ ಆಗಿರ್ಬೋದು, ಧ್ರುವ ಸರ್ ಆಗಿರ್ಬೋದು, ದರ್ಶನ್ ಸರ್ ಬಗ್ಗೆ ನಾನೇನು ಮಾತಾಡಿಲ್ಲ ಆ ಥರದ್ದು, ಇವಾಗ ವಾಯ್ಸ್ ಹೆಂಗ್ ಬೇಕಾದ್ರೂ ಮಾಡ್ಬೋದು ಅಂತ. ನೀವೇ ಆಡಿಯೋ ಬಿಟ್ಟಿರೋದ್ರಿಂದ ಅದು ಎಷ್ಟರ ಮಟ್ಟಿಗೆ ಸತ್ಯ? ನೀವು ಅದನ್ನ ಸತ್ಯ ಅಂತ ಪ್ರೂವ್ ಮಾಡಕ್ ಏನ್ ಮಾಡ್ತೀರಾ?
ಮೇಡಮ್, ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ದೀನಿ, ಒಂದು ಹೆಣ್ಣುಮಗಳು ಒಂಟಿಯಾಗಿ ಹತ್ತಿದ್ದೀನಿ ಅಂದರೆ ಸತ್ಯ ಇಲ್ಲದೆ ನಾನು ಸ್ಟೇಷನ್ ಮೆಟ್ಲು ಹತ್ತಿಲ್ಲ. ಒಂಟಿಯಾಗೇ ಹೋರಾಡ್ತಾ ಇದ್ದೀನಿ. ಯಾಕಂದರೆ ನನ್ನ ಹತ್ರ ಬರೀ ಇರೋದು ಒಂದೇ ಸತ್ಯ, ನಾನು ಏನೂ ಸುಳ್ಳು ಹೇಳ್ತಿಲ್ಲ. ಅವ್ರ ಥರ ಇಲ್ಲ, ಇರೋದನ್ನು ಕೂಡ ಇಲ್ಲ ಇಲ್ಲ ಅಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ನಾನು ಸೋಷಿಯಲ್ ಮೀಡಿಯಾದಲ್ಲೂ ಬರ್ದು ಹಾಕಿದ್ದೀನಿ, ದಯವಿಟ್ಟು ಯಾರಿಗೆ ಸಂದೇಹ ಇದೆ ಅವರು ದಯವಿಟ್ಟು ಪರೀಕ್ಷೆ ಮಾಡಿಸಿ, ತನಿಖೆ ಮಾಡಿಸಿ ಅಂತ ನಾನೇ ಕೇಳ್ಕೊಂಡಿದ್ದೀನಿ, ಮನವಿ ಮಾಡ್ಕೊಂಡಿದ್ದೀನಿ. ಡೌಟ್ ಇರೋರು ಖಂಡಿತವಾಗ್ಲೂ ಅದು ತನಿಖೆ ಮಾಡಲಿ, ನಾನು ಕೊಡೋದಕ್ಕೆ ರೆಡಿ ಇದ್ದೀನಿ. ಅದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕೋ ನಾನು ಕೊಡ್ತೀನಿ. ಮತ್ತು ಇನ್ನೊಂದು ಹೇಳಿದ್ರಿ, ಅವನು ಇದು ಸತ್ಯ, ಅವನು ಎಷ್ಟು ಸುಳ್ಳು ಹೇಳಿದ್ರು ಬಂದು ನಂದಲ್ಲ ನಂದಲ್ಲ ಅಂತ ಅಂದ್ಬಿಟ್ಟು. ಇವತ್ತು ನಾನು ಕಾನೂನು ಮೆಟ್ಲು ಏರೋದಕ್ಕೆ ಅಷ್ಟೂ ಸಹನೆಯಿಂದ ತಡ್ಕೊಂಡು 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 ಬಂದಿದ್ದೀನಿ ಅಂತ ಅಂದರೆ, ಇವತ್ತು ಇಷ್ಟರ ಮಟ್ಟಿಗೂ ತಿರುಗಿ ಬಿದ್ದಿದ್ದೀನಿ ಅಂದರೆ ನನಗೆ ಆ ಮನುಷ್ಯನಿಗೂ ಗೊತ್ತು, ಒಂದ್ಸಲ ಕಣ್ಮುಚ್ಕೊಂಡು ಯೋಚನೆ ಮಾಡಲಿ, ನನಗೆ ಸುಳ್ಳು ಅಂದರೆ ಆಗಲ್ಲ ಅಂತ ಅವನಿಗೆ ಗೊತ್ತು, ಮೋಸ ಅಂದರೆ ಆಗಲ್ಲ ಅಂತ ಗೊತ್ತು. ಮತ್ತು ಅವನಿಗಿದ್ದ ಅಹಂಕಾರಕ್ಕೆ ಅವನಿಗೆ ದೇವ್ರು ಕೊಡ್ತಿರೋ ಶಿಕ್ಷೆ. ಈಗ ಮೇಡಮ್ ಯಾರಿಗೇ ಆಗಲಿ ಸುಮ್ಮನೆ ಇಂಥ ದುಸ್ಥಿತಿಗಳು ಬರಲ್ಲ. ಬ್ಯಾಡ್ ಟೈಮ್ ಅಂತ ಅವನೇ ಹೇಳ್ತಿದ್ದಾನಲ್ವಾ, ಕೆಟ್ಟ ಸಮಯ ಅಂತ ಬಂದಾಗ ಯಾವುದೇ ಮನುಷ್ಯಂಗೂ ಸತ್ತಿದ್ದ ದಾರಿ ಹಿಡಿದು ಬಿಡ್ಬೇಕಂತೆ. ಆಗ ದೇವರು ಕೈ ಹಿಡಿದು ಹೆಂಗಾದ್ರೂ ಮಾಡಿ ಮೇಲೆತ್ತುತ್ತಾನಂತೆ. ಸುಳ್ಳಿನ ದಾರಿ ಈ ಮಾಡಿರೋದನ್ನ ಒಪ್ಕೊಂಡಿಲ್ಲ ಅಂತಂದ್ರೆ ಈ ಕಷ್ಟಗಳೆಲ್ಲ ಸಾಮಾನ್ಯವಾಗೇ ಬರುತ್ತೆ. ಯಾಕಂದ್ರೆ ಇವಾಗ ನಾನು ಕಲಾವಿದ, ಇವಾಗ ನನಗಿಂತ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ಗಳಿದ್ದಾರೆ ಪ್ರಪಂಚದಲ್ಲಿ, ನಮಗಿಂತ ಅದ್ಭುತವಾದ ಕಲಾವಿದರಿದ್ದಾರೆ. ಅವ್ರಿಗೆ ಯಾಕೆ ಒಂದು ಅವಕಾಶಗಳು ಸಿಗ್ತಿಲ್ಲ ಅಂತ ಅಂದ್ರೆ ಕಾರಣಗಳು ಏನೋ ಸಾವಿರಾರು ಇರುತ್ತೆ. ನಿನ್ನ ಶ್ರಮ ಒಂದು ಬರೀ ಕಷ್ಟಪಟ್ಬಿಟ್ರೆ ನಿನಗೆ ಫಲ ಸಿಗಲ್ಲ. ನಿನ್ನಲ್ಲಿ ಒಂದು ಕ್ಯಾರೆಕ್ಟರ್ ಇರುತ್ತೆ, ನೀನು ಒಳ್ಳೆತನ, ನೀನ್ ಮೇಲೆ ಎದ್ದಿದ್ಯಾ, ನಿನ್ನ ಕೈ ಹಿಡ್ಕೊಂಡು ಎಷ್ಟು ಜನ ಬರ್ತಿದ್ಯಾ, ನೀನು ತುಳಿತಿದ್ಯಾ ಇನ್ನೊಬ್ರನ್ನ, ಅದನ್ನೆಲ್ಲ ದೇವ್ರು ಪರೀಕ್ಷೆ ಮಾಡ್ತಿರ್ತಾನೆ. ಅದನ್ನೆಲ್ಲ ಪರೀಕ್ಷೆ ಮಾಡಿ ಅದಕ್ಕೆ ನೀನು ಲಾಯಕಲ್ಲ ಅಂತ ಅಂದರೆ ಒಂದೇ ಸಲ ಹಿಂಗೆ ತುಳಿದು ಬಿಡ್ತಾನೆ. ಇದು ಸರಿನಾ ತಪ್ಪಾ ಅಂತ ಯಾರಿಗೆ ಯಾರು ನಂದಲ್ಲ, ನಂಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾರೋ ಅವ್ರು ಒಂದ್ಸಲ ಕಣ್ಮುಚ್ಕೊಂಡು ಯೋಚನೆ ಮಾಡಲಿ ಅಷ್ಟು.
ಈಗ ನೀವು ಈ ಆಡಿಯೋಗಳನ್ನೆಲ್ಲ ಒಂದಷ್ಟು ಅವರ ಆಪೋಸಿಟ್ ಪ್ರೂಫ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀರಾ. ಈ ರೀತಿ ನಂಬಿದ್ದಂಥ ವ್ಯಕ್ತಿಯ ಕೆಟ್ಟ ನಡವಳಿಕೆ ಆಗಿರ್ಬೋದು ಅಥವಾ ಕೆಟ್ಟ ಮಾತುಗಳಾಗಿರ್ಬೋದು, ನಿಮ್ಮ ಬಗ್ಗೆ ಆಡಿರೋ ಮಾತುಗಳನ್ನಾಗಿರ್ಬೋದು, ಯಾವ ಮೂಮೆಂಟಲ್ಲಿ ರೆಕಾರ್ಡ್ ಮಾಡ್ಕೊಬೇಕು ಅಂತ ಅನ್ನಿಸ್ತು? ಏನಾಯ್ತು?
ಮೇಡಮ್, ನನ್ನ ಹತ್ರ ಒಂದೂ ಸಾಕ್ಷಿ ಇರಲಿಲ್ಲ. ನನಗೆ ಅನ್ಯಾಯ ಮಾಡ್ಕೊಂಡೇ ಬರ್ತಿದ್ದ. ಕೊನೆಗೆ ನಾನು ಒಂದಷ್ಟು ಜನಕ್ಕೆ ಕೇಳಿದೆ, ಈ ಥರ ಕಂಪ್ಲೇಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಲೀಗಲ್ ಅಡ್ವೈಸ್ ಕೇಳಿದೆ. ಕೇಳಿದಾಗ ಅವ್ರು ಹೇಳಿದ್ರು, ಏನು ಸಾಕ್ಷಿ ಇದೆ, ಕಾನೂನಲ್ಲಿ ನೀನು ಹೋಗಿ ನಿಂತ್ಕೋತೀಯ ಅಂದರೆ ಬರೀ ನಿನ್ನ ಸಾಕ್ಷಿ ಸಾಕಾಗಲ್ಲ, ಸಾಕ್ಷಿಗಳು ಬೇಕು ಅಂತ ಹೇಳಿದ್ರು. ನಾನು ಅವನು ಯಾವಾಗ ನನ್ನ ಹತ್ರ ಮಾರ್ಚ್ ಎಂಡಲ್ಲಿ ನನಗೆ ಅವನು ಬೇಡ ಅಂತ ಅಂದ್ಬಿಟ್ಟು ಒಂದು ನಾನು ಪ್ರಶ್ನೆ ಮಾಡಿದೆ ಅಂತ, ಒಂದು ಹೆಣ್ಮಕ್ಳದ್ರ ಬಗ್ಗೆ ಪ್ರಶ್ನೆ ಮಾಡಿದೆ ಅನ್ನೋ ಒಂದು ಕಾರಣಕ್ಕೆ ಬೇಡ ಅಂತ ಬಿಟ್ಟು ಹೋದ್ನೋ, ಆವಾಗಲೇ ನಾನು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದು. ಆವಾಗ ಹಂಗೆ ಕೇಳಿದಾಗ ಹೌದಲ್ವಾ, ನಂಗೆ ಸಾಕ್ಷಿ ಬೇಕಲ್ವಾ ಅಂತ ಅಂದ್ಕೊಂಡೆ. ಆವಾಗ್ಲಿಂದ ಮತ್ತು ಅವನೇ ನನಗೆ ಕಲ್ಸ್ಕೊಟ್ಟಿದ್ದ, ಸುಮ್ಮನೆ ನನ್ನ ಹತ್ರ ಒತ್ತಾಯಪೂರ್ವಕವಾಗೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು, ಮತ್ತು ಒಂದಷ್ಟು ಹೇಳಿಕೆಗಳನ್ನ ತಗೊಂಡು ಇಟ್ಕೊಂಡಿದ್ದಾನೆ, ಬೇಕಾಗುತ್ತೆ ಮುಂದೆ ಅಂದರೆ. ಅವನು ಮುಂಚೆನೇ ಫಿಕ್ಸ್ ಆಗಿಬಿಟ್ಟಿದ್ದಾನೆ, ಅವಳಿಗೆ ಚೀಟ್ ಮಾಡ್ಬೋದು, ಹೆಂಗಿದ್ರು ಯಾರು ಹೇಳಲ್ಲ ಕೇಳಲ್ಲ, ಆ ಥರದ್ದು ಫಿಕ್ಸ್ ಆಗಿಬಿಟ್ಟಿದ್ದಾನೆ. ಸೊ ಆಗ ತಗೊಂಡಿದ್ದನ್ನೆಲ್ಲ ನಾನು ಪರಿಗಣಿಸಿ ಹೌದು ಇವು ನನಗೆ ಸಾಕ್ಷಿಗಳು ಬೇಕು ಅಂತ ಅಂದ್ಬಿಟ್ಟು ಅವಾಗಿಂದ ಅಷ್ಟೇ ನನ್ನ ಹತ್ರ ರೆಕಾರ್ಡ್ಸ್ಗಳಿರೋದು, ಏನು ಡಾಕ್ಯುಮೆಂಟ್ಸ್ಗಳಿದ್ದಾವೆ ಅವಾಗಿಂದ ಕಲೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ದೀನಿ.
ಒಂದು ಮಾತಿದೆ, ಕೆಲವೊಬ್ರು ಹೇಳ್ತಾರೆ, ಅಂದ್ರೆ ಒಂದು ನೀವು ಹೇಳಿದ್ರಿ ಅವರು ನನ್ನ ಮೇಲೆ ದೈಹಿಕ ಹಲ್ಲೆ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ಎಲ್ಲ ಅಂದ್ರೆ ಹಿಂಸೆ ಕೊಟ್ಟಿದ್ದಾರೆ ಅಂತ. ನೀವು ಅಷ್ಟು ಹಿಂಸೆ ಕೊಟ್ರು ಸುಮಾರು ಒಂದ್ ವರ್ಷ, ಒಂದ್ ಸಾಕಷ್ಟು ವರ್ಷಗಳಿಂದ ಅವ್ರ ಜೊತೆ ಬಾಂಡಿಂಗ್ ಅಲ್ಲಿ ಇದ್ರಿ ಒಂದ್ ಸಂಬಂಧದಲ್ಲಿ. ಸೊ ಹೇಗೆ ನಿಮ್ಮನ್ನ ಅವರು ಯಾಮಾರಿಸ್ತಾ ಇದ್ರು? ಏನಕ್ಕೋಸ್ಕರ ನೀವು ಅವ್ರು ಹೇಳಿದ್ದೆಲ್ಲವೂ ಕೇಳ್ತಾ ಇದ್ರಿ? ಏನ್ ಮಾಡ್ತಾ ಇದ್ರು ನಿಮ್ಗೆ?
ಮೇಡಮ್, ಸ್ಟಾರ್ಟಿಂಗೇ ಹೇಳಿದೆ, ಮೊದಲನೇದಾಗಿದ್ದು ಅತ್ಯಾಚಾರ, ಅದಾದಮೇಲೆ ಅವ್ನು ನಾಲ್ಕು ಗೋಡೆ ಮಧ್ಯೆ ಕಣ್ಮುಚ್ಚಿ ಸರ್ಪ್ರೈಸ್ ಕೊಡ್ತೀನಿ, ಅದೆಲ್ಲ ಆಲ್ರೆಡಿ ತುಂಬ ಹೇಳಿಬಿಟ್ಟಿದ್ದೀನಿ. ಸೊ ಅದೆಲ್ಲ ಆದಮೇಲೂ ನಾನು ಖಂಡಿತವಾಗ್ಲೂ ಒಪ್ಕೊಂಡಿಲ್ಲ ಅದು ಮದುವೆ ಅಂತ, ಅದು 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 ಅಲ್ವೂ ಅಲ್ಲ. ಸೊ ಯಾಕೆಂದರೆ ನಾಲ್ಕು ಗೋಡೆ ಮಧ್ಯೆ ಕಟ್ಟಿದ್ದು ಅದು ಸಾಧ್ಯನೇ ಇಲ್ಲ, ಅದು ಅದಕ್ಕೆ ಒಪ್ಕೊಂಡಿರಲಿಲ್ಲ. ಸೊ ಆಮೇಲೆ ಒಪ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ನಾನು ಮೀಡಿಯಾ ಮುಂದೆ ಕೆಲವೊಂದು ವಿಷಯಗಳನ್ನ ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ಅಕಸ್ಮಾತ್ ಹೇಳಿದ್ರೆ ಗೊತ್ತಾಗುತ್ತೆ, ಓ ಇಷ್ಟೆಲ್ಲ ಆಯ್ತಾ ಅಂತ ಗೊತ್ತಾಗುತ್ತೆ. ಬಟ್ ಆಫ್ the camera ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೋದು ಅಷ್ಟೇ, ಬಿಟ್ಟರೆ ಮೀಡಿಯಾ ಮುಂದೆ ಶೇರ್ ಮಾಡೋಕ್ಕಾಗಲ್ಲ. ಇನ್ನು ಕೆಲವೊಂದು ಏನಂತ ಅಂದರೆ ಅವನು ಮಾಟ ಮಂತ್ರಗಳನ್ನ ತುಂಬ ಮಾಡಿಸ್ತಾ ಇದ್ದ. ಅಂತಂದರೆ ಫಾರ್ ಎಕ್ಸಾಂಪಲ್ ಒಂದು ಕೂದಲು ಕಿತ್ಕೊಂಡೋಗೋದಾಗಿರಬಹುದು, ಅಥವಾ 45 ಸುಟ್ಟಿರೋ ಹೆಣಗಳು ತಂದು ಬೂದಿ ಎಸೆಯೋದು, ಮನೆಯಿಂದ ಏನಾರು ಮಾಡ್ಕೊ ತಿನ್ಸೋದು, ಈ ಥರದೊಂದು ಹಿಪ್ನಾಟಿಸಮ್ ಅಂತ ಏನೋ ಅಂತಾರಲ್ಲ, ಹಣೆ ಮೇಲಿಟ್ಟು ಆ ಥರದ್ದು ಏನಾರು ಮಂತ್ರಗಳು ಹೇಳೋದು. ಏನಂತ ಅಂದರೆ ಇವಾಗ ನಂಗೆ ಹೇಳೋರು ಕೇಳೋರು ಮನೇಲಿ ಯಾರಾದರೂ ಇದ್ದಾರೆ ಅಂತ ಅಂದಾಗ ಅವೆಲ್ಲ ಬೇರೆ ಕಡೆ ಹೋಗ್ಬಿಡುತ್ತೆ. ಕೆಲವೊಂದ್ಸಲ ಅವೇ ಯೋಚನೆಗಳಿಗೆ ಬರ್ತಾ ಇರ್ತವೆ. ನೀನು ಆ ಥರ ಮಾಡಿದಾಗ ಅದು ಮೆದ್ಲು ಮೇಲೆ ಅದೇ ಪರಿಣಾಮ ಬೀಳ್ತಾ ಇರತ್ತೆ. ಸೈಕಾಲಜಿಕಲಿ ಅದು ವೀಕ್ ಆಗ್ತಾ ಹೋಗ್ತೀವಿ, ಅವ್ರು ಹೇಳ್ದಂಗೆ ಕೇಳ್ತಾ ಹೋಗ್ತೀವಿ. ಮತ್ತು ದೌರ್ಜನ್ಯ ಆದಾಗೆಲ್ಲಾನು ನಾನು ಧ್ವನಿ ಎತ್ತಿದ್ದೀನಿ, ನಾನು ಕಂಪ್ಲೇಂಟ್ ಕೊಡೋಕ್ಕಂತ ಹೋಗಿದ್ದೀನಿ. ಅವಾಗ ಏನೇನಾದರೂ ಮಾಡಿ ಒಂದಾ ಹೆದರ್ಸಿ ಬೆದರಿಸಿ ಬಾಯಿ ಮುಚ್ಚಿಸ್ತಿದ್ದ, ಇನ್ನೊಂದು ಏನಾದರೂ ಸರಿ ಹೊಡೆದು ಬಡ್ದು ಅಥವಾ ಇನ್ನೊಂದ್ಸಲ ಕನ್ವಿನ್ಸ್ ಮಾಡೋ ಥರ ಕನ್ವಿನ್ಸ್ ಮಾಡಿ ಏನಾದರೂ ಮಾಡಿ ಅದು ಅವತ್ತಿಂದ ತಡ್ಕೊಂಡು ತಡ್ಕೊಂಡು ತಡ್ಕೊಬಂದು ಈಗ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಈಗ ಸುದ್ದಿ ಆಗಿದೆ. ಬಟ್ ಇದು ತುಂಬ ದಿನದಿಂದ ನಡೀತಾನೆ ಇದೆ, ಕೊಡಬೇಕು ಅನ್ನೋದು ದೌರ್ಜನ್ಯ ಮಾಡಿರೋದಕ್ಕೆ ನಡೀತಾನೆ ಇದೆ.
ಅಂದ್ರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಓಡಾಡೋದು, ಈಗ ಅತ್ಯಾಚಾರ ಆಗಿದೆ ಅಂತಾರೆ, ಬಟ್ ಮುಂಚೆ ಎಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಚೆನ್ನಾಗಿತ್ತಾ ಅನ್ನೋ ಒಂದಷ್ಟು ಕೆಟ್ಟ ಮೆಸೇಜ್ಗಳನ್ನು ನೀವು ನೋಡಿರ್ತೀರಾ. ನಿಮ್ ಬಗ್ಗೆನೂ ಕೂಡ, ಅಂದ್ರೆ ಮಡೆನೂರ್ ಮನುದ್ ಮಾತ್ರ ತಪ್ಪಿಲ್ಲ ಇಲ್ಲಿ, ಸಂತ್ರಸ್ತೆದು ತಪ್ಪಿದೆ. ಸೊ ಅವರು ಚೆನ್ನಾಗಿದ್ದಾಗ ಚೆನ್ನಾಗಿದ್ರು, ಇವಾಗ ಏನಕ್ಕೆ ಕಂಪ್ಲೇಂಟ್ ಕೊಡ್ತಿದ್ದಾರೆ ಅಂತ. ಸೊ ಆ ಕೆಟ್ಟ ಮೆಸೇಜ್ಗಳು ಅಂದ್ರೆ ಸಂತ್ರಸ್ತೆ ಅಲ್ಲ, ಸಂತೃಪ್ತಿ ಸಮಥಿಂಗ್ ಏನೋ ಮಾತಾಡ್ತಾರೆ, ಆ ಥರದ ಮೆಸೇಜ್ಗಳಿಗೆಲ್ಲ.
ಒಂದಷ್ಟು ನನಗೆ ಮುಂಚೆನೇ ಹೇಳಿದ್ದೆ, ನೀನು ಈ ಥರ ಕಂಪ್ಲೇಂಟ್ ಅಂತ ಹೋದರೆ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನ ನಾನು ಮಾಡಿಸ್ತೀನಿ ಅಂತ ಹೇಳಿದ್ದ. ಆ ಕಡೆದೊಂದು ಬಿಟ್ಟರೆ ಇನ್ನು ಕೆಲವರು ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಪೂರ್ತಿ ವಿಷಯ ಗೊತ್ತಿಲ್ಲ. ನಾನು ಹೇಳ್ತಿದ್ರು ಅರ್ಥ ಮಾಡ್ಕೊಳ್ಳೋ ಇದು ಮೈಂಡ್ ಸ್ಥಿತಿ ಅವ್ರಿಗೆ ಖಂಡಿತವಾಗ್ಲೂ ಇಲ್ಲ. ಏನಂತ ಅಂದರೆ ಅವನ್ನ ಇವಾಗೇನು ನೀವು ಇದು ಕ್ವಶನ್ ಕೇಳಿದ್ದು ಆ ಥರದ್ದು ಪ್ರಶ್ನೆ ಕೇಳಿದ್ರಿ ಅಲ್ವಾ, ಅವರು ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಸಂತ್ರಸ್ತೆ ಅಲ್ಲ, ಸಂತೃಪ್ತಿ.
ಏನಂತಂದರೆ ನಾವು ಕಲಾವಿದ್ರಲ್ವಾ, ನಾವು ಏನು ರೀಲ್ಸ್ಗಳನ್ನ ಮಾಡ್ತೀವಿ, ಏನು ಪರದೆ ಮೇಲೆ ಕಾಣಿಸ್ತೀವಿ, ಖುಷಿ ಖುಷಿಯಾಗೇ ಇದ್ದಾರೆ, ಹಾಗೆ ಹಿಂಗೆ ಆ ಥರದಲ್ಲೆಲ್ಲ ಅವ್ರಿಗೆ ನೋಡಿದ ತಕ್ಷಣ ಅನಿಸ್ಬಿಡುತ್ತೆ. ಸೊ ನಾವು ಆಫ್ the screen ಅಥವಾ ನಮ್ಮ ಮೇಕಪ್ ಎಲ್ಲ ತೆಗೆದ್ಮೇಲೆ ನಮ್ಮ ಜೀವನ ಹೇಗೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಏನು ವೇದಿಕೆ ಮೇಲೆ ನಮ್ಮನ್ನು ನೋಡ್ತಾರೆ ಅದೇ ಸತ್ಯ, ಹಾಗೆ ಇರ್ತಾರೆ ಇವ್ರು ಲೈಫ್ ಲಾಂಗು ಖುಷಿ ಖುಷಿಯಾಗೇ ಇರ್ತಾರೆ ಅಂತ ಅನ್ಕೊಂಡ್ಬಿಡ್ತಾರೆ. ಸೊ ಇದಕ್ಕೆ ನಾನು ಏನೂ ಆನ್ಸರ್ ಮಾಡೋಕ್ಕಾಗಲ್ಲ. ಪ್ರತಿಯೊಂದನ್ನು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ, ಅವಾಗಿಂದನೂ ಹಿಂಗಿದೆ ಹಿಂಗಿದೆ. ಆಮೇಲೆ ಫಾಲ್ಸ್ ಪ್ರಾಮಿಸ್ ಮಾಡಿದ್ದಾಗಲಿ ಹೆಂಡ್ತಿಗೆ ಡೈವರ್ಸ್ ಕೊಟ್ಟು ಮದುವೆ ಆಗ್ತೀನಿ ಅನ್ನೋ ಫಾಲ್ಸ್ ಪ್ರಾಮಿಸ್ಗಳು ಕೆಲವೊಂದ್ಸಲ ಅದು ಅವ್ರಿಗೆ ಆ ಥರ ಕಾಣಿಸಿರುತ್ತೆ. ಬಟ್ ನಾನೇನು ಪ್ರತಿಯೊಂದೂ ನಾನು ಹೇಳಿದ್ರು ಕೂಡ ಅವ್ರು ನಂಬಲ್ಲ ಅಂತ ಅಂದರೆ ಅವರೇ ಅವ್ರ ಮನಸ್ಥಿತಿಗಳು ಮೈಂಡ್ ಸ್ಥಿತಿಗಳು ಏನು ಸತ್ಯ ಇಲ್ದೇನೆ ನಾನು ಇಲ್ಲಿವರೆಗೂ ಒಂದು ಹೆಣ್ಣು ಧೈರ್ಯ ಮಾಡಿ ಬರ್ತಾಳ ಅನ್ನೋದನ್ನ ಅವ್ರೇ ಯೋಚನೆ ಮಾಡಬೇಕಷ್ಟೆ.
ಇಂಡಸ್ಟ್ರಿನಲ್ಲಿ ಅವಕಾಶಗಳು ಸಿಗೋದೇ ಹೆಚ್ಚು. ಈಗ ನೀವಿಷ್ಟು ಇಶ್ಯೂ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನ ನೀವೇ ನೋಡ್ಕೊಬೇಕಾಗಿರೋದ್ರಿಂದ ಇಂಡಸ್ಟ್ರಿ ನಿಮ್ಮನ್ನು ಯಾವ ಥರ ನೋಡುತ್ತೆ? ಏನಾದರೂ ಈಗ ಕೆಟ್ಟ ಅನುಭವ ಆಯ್ತಾ ಅಥವಾ ಅವಕಾಶಗಳ ವಿಚಾರವಾಗಿ ಹೇಳೋದಾದ್ರೆ?
ಮೇಡಮ್, ನಾನು ಯೋಚನೆ ಮಾಡ್ತಿಲ್ಲ ಮೇಡಮ್. ಒಂಥರ ಸತ್ತೋಗಿದ್ದೀನಿ ಅನ್ನೋ ಫೀಲಲ್ಲಿ ನಾನು ಆ ಒಂದು ಮೈಂಡ್ ಸ್ಥಿತಿ ಇದೆ ಅಷ್ಟೆ. ನಂಗೆ ಏನಾಗಿದೆ ಅನ್ಯಾಯ ಅದಕ್ಕಷ್ಟೇ ನಾನು ಹೋರಾಡ್ತಿದ್ದೀನಿ ಹೊರತು ನನ್ನ ಫ್ಯೂಚರ್ ಆಗಲಿ ಇನ್ನೊಂದಾಗಲಿ ನಾನು ಯೋಚನೆನೂ ಕೂಡ ಮಾಡಿಲ್ಲ.
ಅಲ್ಲ, ಯಾಕಂದ್ರೆ ನಿಮ್ಮನ್ನ ನೋಡ್ಕೊಳ್ಳೋಕ್ಕಿಂತ ಯಾರೂ ಇಲ್ಲ ಅಂತಂದಾಗ, ನೀವು ಒಬ್ಬರೇ ಜೀವನ ನಡೆಸ್ತೀರಾ ಅಂದಾಗ ಇದೆಲ್ಲ ಯೋಚನೆ ಮಾಡಲೇಬೇಕಲ್ವಾ ಈ ಇಶ್ಯೂ ಆದಮೇಲೆ?
ಗೊತ್ತಿಲ್ಲ ಮೇಡಮ್, ಸದ್ಯಕ್ಕಂತೂ ಯಾವುದೂ ಯೋಚನೆಗಳು ಮಾಡಿಲ್ಲ. ಬಟ್ ಇದೇ ಇದರಲ್ಲೇ ಇದ್ದೀನಿ ನಾನು, ಇನ್ನು ಆಚೆ ಬಂದಿಲ್ಲ.
ಓಕೆ, ಈಗ ನೀವು ಕಾನೂನು ಹೋರಾಟವನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ ಮುಂದೆ ಯಾವ ಅಸ್ತ್ರಗಳಿದಾವೆ ನಿಮ್ಮ ಹತ್ರ ಅವ್ರ ಆಪೋಸಿಟ್?
ಇನ್ನೂ ಒಂದಷ್ಟು ಸಾಕ್ಷಿಗಳನ್ನ ನಾವು ಕೋರ್ಟ್ಗೆ ಇನ್ನೂ ತಲುಪಿಸಿಲ್ಲ, ಇದ್ದಾವೆ ನಮ್ಮ ಹತ್ರ, ಅದನ್ನು ತಲುಪಿಸೋಂಥ ವ್ಯವಸ್ಥೆ ಮಾಡ್ತೀವಿ. ಸೊ ಆ ಸಾಕ್ಷಿಗಳು ಅಷ್ಟೇ ನಾನು ನಂಬಿದ್ದೀನಿ. ಹಾಗೆ ನಂದು ಮೊಬೈಲ್ಸ್ಗಳು FSLಗೆ ಹೋಗಿದ್ದಾವೆ, ಅವನದು ಹೋಗಿದೆ ನಂದು ಹೋಗಿದೆ, ಅದು ಬರಬೇಕು ರಿಸಲ್ಟು. ಅದ್ರ ಮೇಲೆ ಒಂದಷ್ಟು ನಂಬಿದ್ದೀನಿ.
ಈಗ ಒಬ್ಬಂಟಿಯಾಗಿ ಹೋರಾಟ ಮಾಡ್ತಾ ಇದ್ದೀರಾ, ಬಟ್ ಒಂದಷ್ಟು ಸಲಹೆ ಸೂಚನೆಗಳು ಬೇಕಾಗುತ್ತೆ ಈ ಥರದ ವಿಚಾರಕ್ಕೆ. ಸೊ ನಿಮ್ಮ ಜೊತೆ ನಿಂತಿರೋರು ಯಾರು, ಅವರು ನಿಂತವರು ಯಾವ ಥರದ ಸಜೆಷನ್ ಕೊಡ್ತಾ ಇದ್ದಾರೆ?
ಸಜೆಷನ್ ಅಂತಂದರೆ ಈಗ ನಾನು ಲಾಯರ್ ಲೀಗಲ್ ಅಡ್ವೈಸ್ ಮಾಡ್ತಾ ಇದ್ದಾರೆ ಮೇಡಮ್. ನಮ್ಮ ಲಾಯರ್ ಇದ್ದಾರೆ, ಅವ್ರು ನನಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ ಅಷ್ಟೆ. ಬಿಟ್ಟರೆ ಫ್ರೆಂಡ್ಸ್ಗಳೆಲ್ಲರೂ ಸಮಾಧಾನ ಮಾಡ್ತಾರೆ, ಆಗಿ ಈ ಥರ ಆಗೋಗಿರ್ಬಾರ್ದು, ಆಗಬಾರ್ದಾಗಿತ್ತು, ಈ ಥರ ಆಗಿದೆ ಹಾಗೆ ಹಿಂಗೆ ಅಂತ ಸಮಾಧಾನ ಮಾಡ್ತಾರೆ ಅಷ್ಟೆ.
ಓಕೆ, ನಿಮ್ಮ ಲಾಯರ್ ಹೇಳ್ತಾರೆ ಅಂತ ಅಂದ್ರಿ, ಬಟ್ ಇವಾಗ ನೀವು ಆಗಲೇ ಫಸ್ಟ್ ಹೇಳ್ದಂಗೆ ಜಾಮೀನು ಸಿಗೋಕ್ಕೂ ಮುಂಚೆ ಕೋರ್ಟಲ್ಲಿ ಕೇಸ್ ನಡೀತಾ ಇಲ್ಲ, ಅದೇನೂ ಗೊತ್ತಿಲ್ಲ. ಮತ್ತೆ ಈಗ ಆಲ್ರೆಡಿ ಜಾಮೀನು ಸಿಕ್ಕಾಗಿದೆ, ಈಗ ಮತ್ತೆ ಏನಾದರೂ ಕೇಸ ಹಾಕ್ತೀರಾ ಅಥವಾ ಹೇಗೆ ಅಂತ?
ನಮ್ಮ ಲಾಯರ್ ಅಂತಂದರೆ ಗೌರ್ನಮೆಂಟ್ ಲಾಯರ್ ಅಲ್ಲದೆ ನಾವು ಹೊರಗಡೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಯಾಕಂದರೆ ನಮ್ಗೆ ಏನು, ನನಗೆ ಪೊಲೀಸ್ ಸ್ಟೇಷನ್ ಗೊತ್ತಿಲ್ಲ, ಇವನ್ ಕೋರ್ಟ್ ಗೊತ್ತಿಲ್ಲ, ನಂಗೆ ಅಷ್ಟು ಮಟ್ಟಿಗೆಲ್ಲ ನಾಲೆಡ್ಜೇ ಇಲ್ಲ. ಯಾವಾಗ ಈ ಥರ ಆಯಿತು ಆವಾಗ ನಾವು ಹೊರಗಡೆ ಲಾಯರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಡೀಟೇಲ್ಸ್ನ ತಗೊಂಡು ಅವ್ರು ಇವಾಗ ಏನು ಹೇಳ್ತಿದ್ದಾರೆ ಅದ್ರ ತಕ್ಕಂಗೆ ನಾವು ನಡ್ಕೋತಾ ಇದ್ದೀವಿ.
ನಾವು ಕೆಳಗಿಂದ ಮೇಲಕ್ಕೆ ಬರಬೇಕಾದ್ರೆ ನೋಡಿದ್ವಿ, ಮನೆಗಳು ಸಾಕಷ್ಟಿದೆ ಒಂದು ಅಪಾರ್ಟ್ಮೆಂಟಲ್ಲಿ ನೀವಿರೋದು. ಸೊ ಒಂದ್ಸಲಿ ಏನಾದ್ರು ಕಾಮನ್ ಪೀಪಲ್ಗೆನೆ ಸಣ್ಣ ಇಶ್ಯೂ ಆದಾಗ ಅಕ್ಕಪಕ್ಕ ತುಂಬ ಮಾತಾಡ್ತಾರೆ. ಸೊ ನಿಮಗೆ ಇಲ್ಲಿನ ವಾತಾವರಣ ಏನಾದರೂ ಬ್ಯಾಡಾಗಿ ಕಾಣಿಸ್ತಾ ಅಥವಾ ಯಾರಾದರೂ ಏನಾದರೂ ಹೇಳ್ತಿದ್ದಾರಾ?
ಕಂಪ್ಲೇಂಟ್ ಮಾಡಿದಾರಂತೆ ನಮ್ಮ ಪಕ್ಕದ ಮನೆಯವ್ರು. ಅವತ್ತು ಅವ್ನು ಕುಡಿದ್ಬಿಟ್ಟು ಬಂದು ಜೋರು ಜೋರು ಗಲಾಟೆ ಮಾಡಿದ್ನಲ್ಲ, ಅದನ್ನೆಲ್ಲ ಓನರ್ ಕಂಪ್ಲೇಂಟ್ ಮಾಡಿದ್ರಂತೆ. ಅವರು ಕೂಡ ಏನದು ಆ ಥರ ಎಲ್ಲ ಮಾಡ್ತಿದ್ರೆ ಮನೆ ಖಾಲಿ ಮಾಡಿ ಆ ಥರದ್ದೆಲ್ಲ ನನಗೆ ಬಂದಿದೆ ಆಗಲೇ.
ಅಂದರೆ ಈಗ ಮತ್ತೆ ಕೇಸ್ ಆದಮೇಲೆ ಏನಾದ್ರು ಓನರ್ ಮಾತಾಡಿದ್ರಾ
ಅದೇ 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 ಎಲ್ಲ ಕಂಪ್ಲೇಂಟ್ ಮಾಡಿದಾರಂತೆ.
ಬೇಡ ಈ ಮನೆಯಲ್ಲಿ ಏನಾದರೂ?
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈಗ ಮುಂದಿನ ನಿರ್ಧಾರ
ಗೊತ್ತಿಲ್ಲ ಮೇಡಮ್, ಸ್ವಲ್ಪ ಮಾತಾಡಿಬಿಟ್ಟು ನಮ್ಮ ಇವ್ರ ಹತ್ರ, ನಮ್ಮ ದೊಡ್ಡವ್ರ ಹತ್ರ ಯಾರಿದ್ದಾರೆ ಅವ್ರ ಹತ್ರ ಎಲ್ಲ ಮಾತಾಡಿ ಡಿಸೈಡ್ ಮಾಡ್ತೀನಿ.
ಓಕೆ, ಈಗ ಒಟ್ಟು ನಿಮಗೆ ಏನು ಆಗಿದೆ ಅನ್ಯಾಯ, ಅದಕ್ಕೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀರಾ?
ಹೌದು madam.
Okay, thank you.
Thank you.
ಒಟ್ಟು ಮನು ಅವ್ರಿಗೆ ಜಾಮೀನು ಸಿಕ್ಕಿದ್ರು ಕೂಡ ಅಲ್ಲಿ ಕೋರ್ಟಲ್ಲಿ ವಿಚಾರಣೆ ನಡೆದ್ರು ಕೂಡ ನನಗೇನು ವಿಚಾರ ಗೊತ್ತಿಲ್ಲ, ನಾನು ಮತ್ತೆ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀನಿ ಅಂತ ಸಂತ್ರಸ್ತೆ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, Eesanjenews, Bengaluru.